ತುಂಬ ಇಷ್ಟ ಆಯಿತು. ಸಬ್ಜೆಕ್ಟ್ ತುಂಬ ಇಷ್ಟ.
ಆ್ಯಕ್ಚುಲಿ ನಾನು ಈ ಮೂವಿನ ಆಲ್ರೆಡಿ ದುಬೈಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದೆ. ತುಂಬ ಚೆನ್ನಾಗಿದೆ. Thank you.
100%.
ಏನು ಇಷ್ಟ ಆಯ್ತು ಸರ್?
ಏನೇ ಎಲ್ಲ ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ. ಈಗಿನ ಕಾಲಕ್ಕೆ ತಕ್ಕಂತೆ ಚೆನ್ನಾಗಿದೆ. ಹುಡುಗರು ನೋಡಬೇಕಾದ ಚಿತ್ರ. Very fine.
ಇಲ್ಲಿ ಹೀರೋನು ನಾನೇ, ವಿಲನು ನಾನೇ ಅಂತಲ್ಲ, ಎಷ್ಟು ಚೆನ್ನಾಗೈತೆ ಗೊತ್ತಾ ಮನುಷ್ಯ.
ಏನು ಇಷ್ಟ ಆಯ್ತು? ಯಾಕೆ ಅಳ್ತಾ ಇದ್ರ?
ಎಷ್ಟು ಲಾಸ್ಟ್ ಟೆನ್ಷನ್ ಅದು ಭಾರಿ ಅದು.
ಏನಾಯ್ತು?
ಎಷ್ಟು ಇಷ್ಟ ಅದು. ಅದು ಸಹ ಅದು ಆ್ಯಕ್ಟಿಂಗ್ ಹೆಂಗೆ ಹೊಡಿ ನನಗೆ ಹಿಂಗೆ ತಿರುಗಿ ಹೊಡೆದು ಹೆಂಗೆ ಹೊಡಿ ಮಾತ್ರ. ಹಾಂ, ಎಷ್ಟು ಚೆನ್ನಾಗಿದೆ.
ತುಂಬಾ ಟಚ್ ಆಯ್ತು ಸಿನಿಮಾದಲ್ಲಿ? ಯಾವ ಪಾಯಿಂಟ್ ತುಂಬಾ ಟಚ್ ಆಯ್ತು ನಿಮ್ಗೆ?
ಅದೇ ಇಲ್ಲಿ ಎಲ್ಲ ಬಿಟ್ಟು ನೋಡಿ, ಇಲ್ಲಿ ವಿಲನ್ ನಾನೇ, ಹೀರೋ ನಾನು ಅಂತ ನೆನ್ಪು ಎಲ್ಲ ಮಾಡಿ ಡೈಲಾಗ್ ಎಷ್ಟು ಚೆನ್ನಾಗೈತೆ ಗೊತ್ತಾ? ಪದೇ ಪದೇ ನೋಡ್ಬೇಕು, ಅಷ್ಟು ಇಷ್ಟ, ಅಷ್ಟು ಇಷ್ಟ ಆಗುತ್ತೆ ಸಿನಿಮಾ. ನಾವೇನು ಅನ್ಕೊಂಡಿದ್ವಿ, ವಿದ್ಯಾರ್ಥಿಗಳು ಏನಪ್ಪ ಎಲ್ಲ ಹೊಸವ್ರು ಬರ್ತಾರ, ಸಿನಿಮಾಗೆ ಹೋಗಮ್ಮ ಬೇಡ ಅನ್ಕೊಂಡಿದ್ವಿ ನಾವು ಫಸ್ಟು. ಸಿನಿಮಾಗೆ ಬಂದ್ಮೇಲೆ ಗೊತ್ತಾಯ್ತು ನನಗೆ ಹೆಂಗೈತೆ ಅನ್ನೋದು.
ಓಕೆ.
ಚೆನ್ನಾಗಿ.
ತುಂಬಾ ಸೂಪರ್ ಆಗಿದೆ ಸರ್. ಇವತ್ತಿನ ಒಂದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇದರಲ್ಲಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಕಾಲೇಜಿನಲ್ಲಿ ಏನೇನು ನಡೀತಾ ಇದೆ, ರ್ಯಾಗಿಂಗ್ ಯಾವ ಥರ ನಡೀತಾ ಇದೆ, ಆ ರ್ಯಾಗಿಂಗಿಂದ ಶ್ರೀಮಂತರ ಮಕ್ಕಳು ಬಡವರ ಮಕ್ಕಳು ಹೇಗೆ ಇದು ಹಾಳಾಗ್ತಾ ಇದ್ದಾರೆ ಅನ್ನೋ ದೃಷ್ಟಿಯಿಂದ ಅದನ್ನ ಮತ್ತೆ ಚೇಂಜ್ ಮಾಡಿ ಶ್ರೀಮಂತರ ಮಕ್ಕಳನ್ನೇ ಇವತ್ತು ಚೇಂಜ್ ಮಾಡಿರೋದು ಒಂದು ತಾಕತ್ತು ಈ ಒಂದು ಫಿಲಮಿಗಿದೆ ಅನ್ನೋ ಥರ ನಾನು ಹೇಳ್ತೇನೆ.
Super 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 bro.
ನನ್ನ ಹೆಸರು ಮೀನಾ ಕಿರಣ್ ಅಂತ. ಸೊ ಆರ್ಟಿಸ್ಟು, ಮನಸ್ವಿ ಇದು ಮದರ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಇದರಲ್ಲಿ. ಸೊ ಮೂವಿ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ. Very beautiful content. Actually starting ನೋಡುವಾಗ ನಾವು ಅಂದ್ಕೊಳ್ತೀವಿ ಬರೀ ಸ್ಟೂಡೆಂಟ್ಸ್ದು ಅದು ಇದು ಅಂತ. ಬಟ್ ಚಂದನ್ ಶೆಟ್ಟಿ ಅವ್ರ ಎಂಟ್ರಿ ಆದಮೇಲೆ it is taken a different way. ಅವರ ಒಂದು ಕ್ಯಾರೆಕ್ಟರ್ ಆಗಲಿ, ಅವರ ಒಂದು ಆ್ಯಕ್ಟಿಂಗ್ ಆಗಲಿ ಸೂಪರ್ ಆಗಿದೆ. ಆ್ಯಂಡ್ ಅಪ್ಪ ಅಮ್ಮಂದಿರು, ಎಸ್ಪೆಷಲಿ ಶ್ರೀಮಂತರು, ಮಕ್ಳಿಗೆ ದುಡ್ಡು ಕೊಡೋದೇ ಜೀವನ, ಮಕ್ಕಳು ಮಜಾ ಮಾಡೋದೇ ಜೀವನ ಅಂತ ಎಷ್ಟೊಂದು ಜನ ಅಂದ್ಕೊಂಡಿದ್ದಾರೆ. ಬಟ್ ಇಲ್ಲ. ಸೊ ಅದನ್ನ ನಾವು ಯಾವ ಥರ ತೋರಿಸಿದ್ದಾರೆ ನಮ್ಮ ಡೈರೆಕ್ಟ್ರು ಅಂದರೆ, ಬರೀ ಮಜಾ ಮಾಡೋದೇ ಜೀವನ ಅಲ್ಲ, ಅಪ್ಪ ಅಮ್ಮ ಮಕ್ಕಳನ್ನ ಈ ಥರ ಸ್ಪಾಯಿಲ್ ಮಾಡಬಾರ್ದು, ಮಕ್ಕಳು ಕೂಡ ಅಷ್ಟೇನೆ, ಬೇರೆ ದುಡ್ಡಿದೆ ಅಂದ್ಬಿಟ್ಟು ಮಜಾ ಮಾಡ್ಕೊಳ್ಳೋದೇ ಜೀವನ ಅಲ್ಲ ಅಂತೇಳಿ ಅದನ್ನ ಯಾವ ಥರ ಚೇಂಜ್ ಮಾಡಿದ್ದಾರೆ ಅನ್ನೋದನ್ನ ಎಂಡಿಂಗಲ್ಲಿ ತೋರಿಸ್ತಾರೆ. ಬ್ಯೂಟಿಫುಲ್ ಕ್ಲೈಮ್ಯಾಕ್ಸು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮ ಎಂಟೈರ್ ಟೀಮ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
Bro, ಹೇಗೆ?